ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಮುಂದಾಗಿರುವ ಕೇಂದ್ರ ಬಿಜೆಪಿ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಕೋಲಾರದಲ್ಲಿ ಅಹಿಂದ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ, ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಕೆ. ಕರ್ನಾಟಕ ರಾಜ್ಯಪಾಲರ ಮೇಲೆ ಪ್ರಭಾವ ಬೀರಿ ಜನಪ್ರಿಯ ಮುಖ್ಯಮಂತ್ರಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಮುಂದಾಗಿರುವ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಕೋಲಾರ ಜಿಲ್ಲಾ ಅಹಿಂದ ವರ್ಗಗಳ ಒಕ್ಕೂಟ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಯಾವುದೇ ಕಾರಣಕ್ಕೂ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನ್ಯಾಯಾಂಗ ಬಂಧನಕ್ಕೆ ಅವಕಾಶ ಕೊಡಬಾರದು, ಕೊಟ್ಟಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದೆಂದು ಕಾಂಗ್ರೆಸ್ ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ಕಾಂಗ್ರೆಸ್ ಪಕ್ಷದ ರಾಜ್ಯ ಮುಖಂಡರಾದ ಕೆವಿ ಗೌತಮ್, ಅಹಿಂದ ಒಕ್ಕೂಟದ ಹಿರಿಯ ಮುಖಂಡರಾದ ಅಂಜಲಿ ಸೋಮಣ್ಣ, ಪೂರ್ವಗಾವಲು ಶ್ರೀನಿವಾಸ, ಎಲ್ಎ ಮಂಜುನಾಥ ಮಾತನಾಡಿ, ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಮುಂದಾಗಿರುವ ಕರ್ನಾಟಕ ರಾಜ್ಯಪಾಲರ ನಡೆಯನ್ನ ಖಂಡಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಗೂ ತೆರಳಿ ರಾಜ್ಯಪಾಲರಿಗೆ ತಮ್ಮ ಒತ್ತಾಯ ಮನವಿ ಪತ್ರವನ್ನ ನೀಡಿದರು. Kittandur Venkatram, Punch TV Kolar.
ಬಂಧುಗಳೇ, ಸಿದ್ದರಾಮಣ್ಣ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ರಾಜ್ಯಪಾಲರಿಗೆ, ರಾಷ್ಟ್ರ ರಾಜ್ಯಪಾಲ.
ಒಂದು ಕಂಪ್ಲೇಂಟ್ ಕೊಡ್ತಾನೆ, ಅದನ್ನ ಓದಕ್ಕೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ವಾರ ಬೇಕಾಗತ್ತೆ. ಅದನ್ನ ಅರ್ಧ ಗಂಟೆಯಲ್ಲಿ ಗವರ್ನರು ಅದನ್ನ ಇವನು ಹೇಳಿದ್ದು ಕೇಳಿಸ್ಕೊಂಡು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ಪ್ರಾಸಿಕ್ಯೂಷನ್ ಮಾಡಬಾರ್ದು ಅಂತ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ. ಇದು ಕಾಲಿನ ಕಾನೂನು ಬಾಹಿರ ಮತ್ತು ಗವರ್ನರ್ಗೆ ಶೋಭೆ ತರಲ್ಲ ಇದು. ಆಮೇಲೆ ಅದೇ T J Abraham supreme court ಇಂದ ಛೀಮಾರಿ ಹಾಕ್ಸ್ಕೊಂಡು ಇಪ್ಪತ್ತೈದು ಲಕ್ಷ ಪೆನಾಲ್ಟಿ ಹಾಕ್ಸ್ಕೊಂಡಿದ್ದಾನೆ. ಇದೆಲ್ಲ ತಿಳಿದಿರ್ಲಿ. ಇವನ್ನ ಬಿಜೆಪಿ ಅವರು ಬಿಟ್ಟು ಸಿದ್ದರಾಮಯ್ಯನಿಗೆ ತೊಂದರೆ ಕೊಡೋದಕ್ಕೆ ಏನು ಜನ ಮನ್ನಣೆ ಗಳಿಸಿದ್ದಾರೆ, ಏನ್ ಐದು ಗ್ಯಾರಂಟಿ ಕೊಟ್ಟು ಇವತ್ತು ಜನಗಳಿಗೆ ಸಾಂತ್ವನ ಹೇಳೋ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಅಂತವ್ರ ಮೇಲೆ ಹೊಟ್ಟೆ ಉರಿಗೆ ಬಿಜೆಪಿ ಅವರು ಸಿಎಂಗೆ ತೊಂದರೆ ಕೊಡ್ಬೇಕು, ಅವ್ರ ಸಂಕಷ್ಟಕ್ಕೆ ಸಿಲುಕಿಸ್ಬೇಕಂತ ಹೇಳಿ ಈ ಹುನ್ನಾರ ನಡೆಸಿದ್ದಾರೆ ಅಂತ ನಾನು ಈ ಮೂಲಕ ಹೇಳ್ತಿದ್ದೀನಿ. ಇದೆಲ್ಲ ಈ ದೇಶಕ್ಕೂ ಒಳ್ಳೇದಲ್ಲ, ರಾಜ್ಯಕ್ಕೂ ಒಳ್ಳೇದಲ್ಲ. ಬಿಜೆಪಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಇನ್ನೊಂದು, ಗವರ್ನರು ಇಮಿಡಿಯೇಟ್ ಆಗಿ ಅವರ ಪದದಿಂದ ರಿಸೈನ್ ಮಾಡಬೇಕು. ಇಂಥ ಕೆಟ್ಟ ಕೆಲಸಕ್ಕೆ ಸಹಕಾರ ಕೊಡ್ತಿರೋದು ಅವ್ರಿಗೆ ಶೋಭೆ ತರಲ್ಲ, ಅವರ ಪದವಿಗೆ ಇದು ಶೋಭೆ ತರಲ್ಲ. ಹೀಗಾಗಿ ರಿಸಿಗ್ನೇಷನ್ ಕೊಡಬೇಕು ಗವರ್ನರು. ಆಮೇಲೆ ಕೊಟ್ಟಿರುವಂತ ಶೋಕಾಸ್ ನೋಟಿಸ್ ವಾಪಸ್ ತಗೋಬೇಕು ಅಂತ ಆಗ್ರಹ ಪಡಿಸ್ತಾ ಇದೀವಿ.
ಆವಾಗ ಬಿಜೆಪಿ ಅಧ್ಯಕ್ಷರಿದ್ರು ರಾಜೀವ್ ಅಂತ, ಅವ್ರು ಮಾಡಿರೋ ಹುನ್ನಾರ ಇವೆಲ್ಲ. ಸಿದ್ದರಾಮಯ್ಯನಿಗೂ ಇದಕ್ಕೇನು ಸಂಬಂಧವಿಲ್ಲ.
ಅವರೇನು ಎಲ್ಲ ಮಾಡಿ ಇದ್ದಿದ್ದೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಬಿಜೆಪಿ ಅವ್ರಿಗೆ ಇದ್ದಿದ್ದೆಲ್ಲ ಮಾಡಿಸ್ತಾ ಇದಾರೆ. ತನಿಖೆ ಆಗಿದ್ರೆ ನಾಲ್ಕೇ ಗೊತ್ತಾಗ್ತದೆ ಇವ್ರು ಯಾರ್ಯಾರು ಬಂಡವಾಳ ಏನು ಅಂತ. ಇದು ಹುನ್ನಾರ ಮಾಡಿ ಕಾಂಗ್ರೆಸ್ ಗೌರ್ಮೆಂಟ್ ತಳ್ಳಬೇಕು ಅಂತ ಒಬ್ಬ ಹಿಂದುಳಿದ ವರ್ಗ ನಾಯಕನ ತೇಜಾವಧೆ ಮಾಡ್ಬೇಕಂತ ಇವತ್ತು ಈ ಹುನ್ನಾರ ಹೂಡಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಸಹ ಈ ಅನ್ಯಾಯವನ್ನು ಪ್ರತಿಭಟಿಸಿ ಗವರ್ನರ್ ಮಾಡಿರುವಂತ ತಪ್ಪು ಕೆಲಸಕ್ಕೆ ಅವ್ರು ಕ್ಷಮಾಪಣೆ ಕೇಳ್ಬೇಕಂತ ನಾನು ಈ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ.
ನಮ್ಮ ಗೌತಮ್ ಅವರು ಹೇಳಿದಾಗೆ ಇನ್ನೂರು ಪುಟಗಳ ಒಂದು ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡಿದಾಗ ಅದನ್ನು ಓದಬೇಕಾದ್ರೆ ವಕೀಲರಾದಂತ ಮುಖ್ಯಮಂತ್ರಿಗಳೇ ತಾವಾಗಿ ಹೇಳಿದ್ದಾರೆ, ಅದು ಹತ್ತು ದಿವಸ ಬೇಕು ಅಂತದನ್ನ ಅರ್ಧ ಗಂಟೆಯಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಜನಪ್ರಿಯ ಸರ್ಕಾರವನ್ನು ದಮನಗೊಳಿಸ್ತಕ್ಕಂಥ ಕೆಲಸ ಇದಾಗಿದೆ. ಮತ್ತೆ ಮುಖ್ಯಮಂತ್ರಿಗಳನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಅವರು ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಹಳ ಗುರುತರವಾಗಿ ಇದನ್ನು ವಿರೋಧಿಸ್ತಾ ಇದೆ. ಕೇಂದ್ರ ಸರ್ಕಾರ ಆದಷ್ಟು ಬೇಗ ಗವರ್ನರ್ ಅವರಿಗೆ ಆದೇಶವನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಆ ಒಂದು ಶೋಕಾಸ್ ನೋಟಿಸ್ ಅನ್ನ ಹಿಂಪಡಿತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅಲ್ಲಿವರೆಗೂ ಕೂಡ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ಸಿನ ಹೋರಾಟ ನಡೀತಾ ಇರ್ತದೆ.
ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಗೌತಮ್ ಅವರು ಹೇಳಿದಾಗೆ ಯಾವುದೇ ಕಾರಣ ಇಲ್ಲ, ಯಾವುದೇ ಕಾರಣ ಇಲ್ಲ. ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ಕಾಂಗ್ರೆಸ್ ಸರ್ಕಾರ ಬಯಲಿಗೆ ಎಳಿತಾ ಇರೋದಕ್ಕೆ ಅದಕ್ಕೆ ಹೆದರಿ ಬೆವರಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರನ ಬಾಯಿ ಮುಚ್ಚಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯವರು ಕಳೆದ ಅರವತ್ತು ದಶಕಗಳಿಂದ ರಾಜಕಾರಣದಲ್ಲಿದ್ದಾರೆ. ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಕೊಂಡು ಅವ್ರು ರಾಜಕಾರಣ ಬಂದವರಲ್ಲ. ಹಾಗಾಗಿ ಇದು ಅಹಿಂದ ವರ್ಗಗಳಿಗೆ ಶೋಷಣೆ, ಸಾರ್ವಜನಿಕರ ಶೋಷಣೆ. ಈ ಸರ್ಕಾರ ನಿಜವಾಗಿಯೂ ಎಲ್ಲಾ ರೀತಿಯಲ್ಲೂ ನ್ಯಾಯವಾಗಿ ನಡ್ತಕ್ಕಂಥ ಸರ್ಕಾರಕ್ಕೆ ತುಳಿಯಕ್ಕಂತ ವ್ಯವಸ್ಥಿತವಾಗಿರ್ತಕ್ಕ ಪ್ರಯತ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ.
ನಮ್ಮ ಸರ್ಕಾರ ಬಡವರ ಪರವಾಗಿ ಮತ್ತು ಜನರ ಪರವಾಗಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರಾಗಿ ಈ ಬಿಜೆಪಿ ಅವರು ಯಾವುದೇ ಒಂದು ಅಡ್ಡ ಇಟ್ಕೊಂಡು ಸುಮ್ಮನೆ ತೋರಿಸ್ತಾ ಇದ್ದಾರೆ. ಇದೆಲ್ಲ ಏನ್ ಜನಗಳಿಗೆ ಬೇಕಾಗಿಲ್ಲ. ನಾವೆಲ್ಲ ಕಾಂಗ್ರೆಸ್ ಪಾರ್ಟಿಯವರು ಇದು ಮುಗಿಯೋವರೆಗೂ ಪ್ರೊಟೆಸ್ಟ್ ಮಾಡ್ತಾನೆ ಇರ್ತೀವಿ.
ಬಿಜೆಪಿ ಸರ್ಕಾರ ಇಲ್ದಿದ್ದೆಲ್ಲ ಹುನ್ನಾರ ಮಾಡಿ ಸುಮ್ಮನೆ ಜನಕ್ಕೆ ಒಳ್ಳೆ ಸರ್ ಜನಪರ ಸರ್ಕಾರ ಇರೋದನ್ನ ಬಹಳ ಗೊಂದಲ ಎಬ್ಬರಿಸಿ ಇದನ್ನ ಅನುಗುಣವಾಗಿ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಬಹಳ ಉಗ್ರ ಹೋರಾಟ ಮಾಡೋದಕ್ಕೆ ನಾವು ಎಚ್ಚೆತ್ಕೊಳ್ತೀವಿ.
ಕಂಪ್ಲೇಂಟ್ ಕೊಟ್ರೆ ಕೆಲವೇ ಕೆಲವು ಗಂಟೆಗಳಲ್ಲಿ ಒಂದು ಜನಪ್ರಿಯವಾದಂಥ ಸರ್ಕಾರವನ್ನ, ಒಂದು ಜನರ ಒಂದು ರಾಜ್ಯದ ಜನತೆಯ ಆಶೀರ್ವಾದದಿಂದ ನೂರ ಮೂವತ್ತೇಳು ಜನ ಶಾಸಕರನ್ನ ಗೆಲ್ಲಿಸಿ ಆ ನೂರ ಮೂವತ್ತೇಳು ಜನ ಸೇರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನಾಗಿ ಆಯ್ಕೆ ಮಾಡಿಕೊಂಡ್ರು. ಅಂತ ಒಂದು ಸರ್ಕಾರವನ್ನ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡೋದ್ರ ಮೂಲಕ ರಾಜ್ಯಪಾಲರು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ರೀತಿಯ ಒಂದು ಕ್ರಮವನ್ನ ಮಾಡಿರೋದನ್ನ ಇವತ್ತು ನಾವು ಕೋಲಾರ ಜಿಲ್ಲಾ ಮಾಡ್ತಾ ಇದೆ. ದೆಹಲಿ ಮಾದರಿಯಲ್ಲಿ, ಜಾರ್ಖಂಡ್ ಮಾದರಿಯಲ್ಲಿ, ಅಥವಾ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಸರ್ಕಾರ ತೆಗೀತು, ಅಥವಾ ಬಿಹಾರ್ನಲ್ಲಿ ಯಾವ ರೀತಿ ಮಾಡಿದ್ರು, ಮತ್ತು ವೆಸ್ಟ್ ಬೆಂಗಾಲ್ನಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಯಾವ ರೀತಿ ಆರೋಪಗಳನ್ನು ಹೊರಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಈ ಇರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿಗಳು ಮತ್ತು ಎಲ್ಲ ಶಾಸಕ ರೀತಿ ಬ್ಲಾಕ್ ಮೇಲ್ ಮಾಡ್ಕೊಂಡ್ ಬಂದಿದ್ದಾರೆ ಅವರು.
ಸರ್, ಈಗ ತನಿಖೆಗೆ ರಾಜ್ಯಪಾಲರು ಆದೇಶ ಮಾಡಿದ್ರೆ ಮುಂದಿನ ನಡೆ ಹೇಗಿರುತ್ತೆ ಕಾಂಗ್ರೆಸ್?
ನಾವು ನಮ್ಮ ಹಿರಿಯ ನಾಯಕರು, ನಮ್ಮೆಲ್ಲನ ಈ ನಾ ಪಕ್ಷದ ಆಂತರಿಕವಾಗಿರ್ತಕ್ಕಂಥ ಕಾನೂನು ತಜ್ಞರನ್ನ ಮತ್ತು ನಮ್ಮ ಎ I C ಸಿಯನ್ನ ನಾವು ಅಭಿಪ್ರಾಯ ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ.
ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ನಾವು. ಅಂತ ಸಂದರ್ಭ ಬಂದಾಗ ಏನು ಮಾಡೋಕ್ಕೂ ಸಿದ್ಧವಾಗಿರ್ತೀವಿ. ಎಲ್ಲ ರೀತಿ ಹೋರಾಟಕ್ಕೂ ನಾವು ರೆಡಿಯಾಗಿರ್ತೀವಿ.